ಅಯೋಧ್ಯೆಯಲ್ಲಿ ಇದೇ ಜನವರಿ 22ರಂದು ಭವ್ಯ ರಾಮಮಂದಿರದ ಲೋಕಾರ್ಪಣೆ ಆಗ್ತಿದೆ. ಆ ಶುಭ ದಿನಕ್ಕೆ ಕೋಟ್ಯಾನುಕೋಟಿ ಭಾರತೀಯರು, ದೇಶ ವಿದೇಶದ ಭಕ್ತರು ಕಾಯ್ತಿದ್ದಾರೆ. ಇನ್ನು 3 ದಿನ ಕಳೆದ್ರೆ ಸಾಕು, ಮಂದಿರ ಉದ್ಘಾಟನೆ ಸೌಭಾಗ್ಯಕ್ಕೆ ದೇವಭೂಮಿ ಅಯೋಧ್ಯೆ ಸಾಕ್ಷಿಯಾಗಲಿದೆ. ಹಾಗೆ ರಾಮಲಲ್ಲನ ಪ್ರಾಣ ಪ್ರತಿಷ್ಠಾಪನೆಗೆ ಪೂಜಾ ಕೈಂಕರ್ಯಗಳು ಶುರುವಾಗಿದೆ. ನಿನ್ನೆ ರಾಮ ದೇಗುಲದ ಗರ್ಭಗುಡಿಯಲ್ಲಿ ಶ್ರೀರಾಮಚಂದ್ರನ ಮೂರ್ತಿಯ ಸ್ಥಾಪನೆ ಕಾರ್ಯ ನೆರವೇರಿದೆ. ಪ್ರಾಣ ಪ್ರತಿಷ್ಠಾಪನೆ ಆಗದ ಹಿನ್ನೆಲೆಯಲ್ಲಿ ಮೂರ್ತಿಯನ್ನ ಶ್ವೇತವರ್ಣದ ಬಟ್ಟೆಯಲ್ಲಿ ಮುಚ್ಚಲಾಗಿದೆ. ಮೂರ್ತಿಯ ಪ್ರತಿಷ್ಠಾಪನೆ ಹಿನ್ನೆಲೆಯಲ್ಲಿ ನಿನ್ನೆ ವಿವಿಧ ಪೂಜಾ ಕಾರ್ಯಕ್ರಮಗಳು ಜರುಗಿದವು. 51 ಇಂಚಿನ ರಾಮಲಲ್ಲಾ ಮೂರ್ತಿಯ ಸುತ್ತ ವಿಷ್ಣುವಿನ ದಶಾವತಾರ ಇದೆ. ಮೂರ್ತಿಯ ಪ್ರಭಾವಳಿಯ ಕೆಳಗೆ ಬಲಭಾಗ ಭಕ್ತಾಂಜನೇಯ, ಎಡಭಾಗ ಗರುಡ ಮೂರ್ತಿಯನ್ನ ನಿಲ್ಲಿಸಲಾಗಿದೆ. ಬ್ರಹ್ಮಕಮಲದ ಮೇಲೆ ನಿಂತು ಶ್ರೀರಾಮಲಲ್ಲಾ ದರ್ಶನ ನೀಡಲಿದ್ದಾನೆ. 500 ವರ್ಷದ ಬಳಿಕ ಅಂತಿಮವಾಗಿ ರಾಮ ಜನ್ಮಭೂಮಿಯಲ್ಲೇ ರಾಮನ ಮೂರ್ತಿ ಪ್ರತಿಷ್ಠಾಪನೆ ಆಗ್ತಿದೆ. ಗರ್ಭಗುಡಿಯ ಮಾರ್ಬಲ್ ಮೇಲೆ ರಾಮಲಲ್ಲಾ ಪ್ರತಿಷ್ಠಾಪನೆ ಪೂರ್ಣವಾಗಿದ್ದು, ರಾಮಲಲ್ಲಾ ಮೂರ್ತಿಯ ಕಣ್ಣಿಗೆ ಸದ್ಯ ಬಟ್ಟೆಯನ್ನು ಕಟ್ಟಲಾಗಿದೆ. ಇದೇ ಜನವರಿ 22ರಂದು ಕಣ್ಣಿಗೆ ಕಟ್ಟಿರುವ ಬಟ್ಟೆ ತೆಗೆದು ಕಣ್ಣು ತೆರೆಯುವ ಶಾಸ್ತ್ರ ನಡೆಯಲಿದೆ. ಬಳಿಕ ಮೂರ್ತಿಗೆ ಕನ್ನಡಿ ತೋರಿಸಿ ಮೊದಲು ತನ್ನನ್ನು ತಾನೇ ನೋಡಿಕೊಳ್ಳುವ ಶಾಸ್ತ್ರ ಮಾಡಲಾಗುತ್ತೆ. ಭೂಕಂಪಕ್ಕೂ ಜಗ್ಗಲ್ಲ, ಬಿರುಗಾಳಿ ಬಂದ್ರೂ ಬೀಳಲ್ಲ, 2000 ವರ್ಷ ಇರುತ್ತೆ ರಾಮ ಮಂದಿರ. ಹೌದು, ಪ್ರಕೃತಿ ವಿಕೋಪ ಉಂಟಾಯಿತು ಅಂದರೆ ಕಟ್ಟಿರೋ ಮನೆ ಇರಲಿ, ದೈತ್ಯ ಕಟ್ಟಡಗಳೇ ಉಳಿಯೋದು ಕಷ್ಟ. ಅಂಥದ್ರಲ್ಲಿ ಅಯೋಧ್ಯೆಯಲ್ಲಿ ರಾಮ ಮಂದಿರದಂತಹ ಜಗತ್ತಿನ ಅತಿ ದೊಡ್ಡ ದೇಗುಲ ನಿರ್ಮಾಣವಾಗ್ತಿದೆ ಅಂದರೆ ಅದೆಷ್ಟು ಸೇಫ್ ಆಗಿರುವಂತೆ ಕಟ್ಟಬೇಕು ಅನ್ನೋ ಲೆಕ್ಕಾಚಾರಗಳಿರುತ್ತವೆ. ಇನ್ನು ಲೆಕ್ಕಾಚಾರದಂತೆ ಮರ್ಯಾದಾ ಪುರುಷೋತ್ತಮನ ದೇಗುಲ ತಲೆ ಎತ್ತಿ ನಿಂತಿದ್ದು ರಾಮಲಲ್ಲಾ ಇರುವ ಜಾಗ ಸಾಮಾನ್ಯವಾಗಿಲ್ಲ. ಅದು ಭೂಕಂಪಕ್ಕೂ ಜಗ್ಗಲ್ಲ, ಬಿರುಗಾಳಿಗೂ ಅಂಜಲ್ಲ. ಅರೆ, ಭೂಕಂಪಕ್ಕೂ ಜಗ್ಗದೇ ಇರೋ ರಾಮ ಮಂದಿರವೇ ಅದೇಗೆ ಸಾಧ್ಯ ಅಂತೀರಾ? 2020 ಆಗಸ್ಟ್ 5ಕ್ಕೆ ಭೂಮಿ ಪೂಜೆ, 2024 ಜನವರಿ 22ಕ್ಕೆ ಪ್ರಾಣ ಪ್ರತಿಷ್ಠಾಪನೆ. ರಾಮಜನ್ಮಭೂಮಿ ವಿವಾದ ಅಂತ್ಯವಾದ ಮೇಲೆ ಎಲ್ಲರೂ ಅಂದುಕೊಂಡಂತೆ ಮಂದಿರ ನಿರ್ಮಾಣ ಕಾರ್ಯ ಶುರುವಾಗತ್ತೆ. ಅದೇ ರೀತಿ ಆಗಸ್ಟ್ 5, 2020ರಲ್ಲಿ ಪ್ರಧಾನಿ ಮೋದಿ ಮಂದಿರ ನಿರ್ಮಾಣಕ್ಕೆ ಭೂಮಿ ಪೂಜೆ ನೆರವೇರಿಸ್ತಾರೆ. ಕೊಟ್ಟ ಮಾತಿಗೆ ನಡೆದುಕೊಂಡ ಗತ್ತು ಅವತ್ತು ಅವರ ಮುಖದಲ್ಲಿ ರಾರಾಜಿಸುತ್ತಾ ಇರುತ್ತೆ. ಅಂದಹಾಗೆ ಅಂದು ಮೋದಿ ಮತ್ತು ಕೋಟ್ಯಾಂತರ ಭಾರತೀಯರ ಪಾಲಿಗೆ ನಿಜಕ್ಕೂ ಭಾವನಾತ್ಮಕ ಕ್ಷಣವಾಗಿತ್ತು. ಯಾಕಂದರೆ ಒಂದಲ್ಲ ಎರಡಲ್ಲ, 500 ವರ್ಷಗಳಿಂದ ರಾಮ ಜನ್ಮಭೂಮಿಯಲ್ಲಿ ರಾಮನಿಗಾಗಿ ಮಂದಿರ ಕಟ್ಟಬೇಕು ಅನ್ನೋದು ಕೋಟಿ ಕೋಟಿ ಹಿಂದೂಗಳ ಬಯಕೆ ಆಗಿತ್ತು. ದೇಶದಲ್ಲಿದ್ದವರು ಅಷ್ಟೇ ಅಲ್ಲ, ವಿದೇಶದಲ್ಲಿ ನೆಲೆಸಿರೋ ಹಿಂದೂಗಳು ರಾಮ ಮಂದಿರ ನಿರ್ಮಾಣವಾಗಲಿ ಅಂತಾನೆ ಪ್ರಾರ್ಥನೆ ಮಾಡ್ತಿದ್ರು. ಹೀಗಾಗಿ ಆ ಕ್ಷಣ ಹತ್ತಿರ ಬರ್ತಿದೆ ಅನ್ನೋ ಭಾವನೆ ಮೋದಿ ಭೂಮಿ ಪೂಜೆ ಸಲ್ಲಿಸಿದ ಕ್ಷಣದಲ್ಲೇ ಮೂಡಿತ್ತು. ಇದೀಗ ನಿರೀಕ್ಷೆಯಂತೆ ಅಯೋಧ್ಯೆಯಲ್ಲಿ ಭವ್ಯವಾದ ರಾಮಮಂದಿರ ತಲೆ ಎತ್ತಿ ನಿಂತಿದೆ. ಇದೇ ಜನವರಿ 22ನೇ ತಾರೀಕು ಶ್ರೀರಾಮನ ಪ್ರಾಣ ಪ್ರತಿಷ್ಠಾಪನೆಗೆ ಕ್ಷಣಗಣನೆ ಶುರುವಾಗಿದೆ. ಹಾಗಾದರೆ ಅಯೋಧ್ಯೆಯಲ್ಲಿ ಶ್ರೀರಾಮನ ಮಂದಿರ ಹೇಗಿದೆ, ದೇಗುಲವನ್ನು ಎಷ್ಟು ಭದ್ರವಾಗಿ ಕಟ್ಟಲಾಗಿದೆ, ಅದರ ವಿಶೇಷತೆ ಆದರೂ ಏನು ಅನ್ನೋ ಕುತೂಹಲ ಎಲ್ಲರಲ್ಲೂ ಇದ್ದೇ ಇರುತ್ತೆ. ಅದೆಲ್ಲದಕ್ಕೂ ಉತ್ತರ ಇಲ್ಲಿದೆ. ಬಹುಪಾಲು ರಾಜ ಮಹಾರಾಜರು ಕೂಡ ಹಿಂದೂಗಳೇ. ಭಾರತದಲ್ಲಿ ಅನಾದಿ ಕಾಲದಿಂದಲೂ ಹೆಚ್ಚಿನ ಪ್ರಮಾಣದಲ್ಲಿ ಹಿಂದೂ ಧರ್ಮ ಪಾಲನೆ ಮಾಡಿಕೊಂಡೇ ಬರ್ತಿದ್ದಾರೆ. ಆಳ್ವಿಕೆ ನಡೆಸಿರೋ ಬಹುಪಾಲು ರಾಜ ಮಹಾರಾಜರು ಕೂಡ ಹಿಂದೂಗಳೇ ಆಗಿದ್ದಾರೆ. ಅವರೆಲ್ಲರ ಕಾಲದಲ್ಲೂ ಕೂಡ ವಿವಿಧ ದೇವರುಗಳ ದೇವಾಲಯಗಳನ್ನು ನಿರ್ಮಿಸಲಾಗಿದೆ. ಇಂತಹ ದೇವಾಲಯದ ನಿರ್ಮಾಣದಲ್ಲಿ ಪ್ರಮುಖವಾಗಿ ಕಾಣಿಸೋ ವಾಸ್ತುಶಿಲ್ಪ ಅಂದರೆ ನಾಗರ ಶೈಲಿ ಮತ್ತು ದ್ರಾವಿಡ ಶೈಲಿ. ಇದರಲ್ಲಿ ಉತ್ತರ ಭಾರತದ ದೇವಾಲಯಗಳು ಹೆಚ್ಚು ನಾಗರ ಶೈಲಿಯಲ್ಲಿ ನಿರ್ಮಾಣವಾಗಿದ್ದರೆ, ದಕ್ಷಿಣ ಭಾರತದ ದೇವಾಲಯಗಳು ಹೆಚ್ಚಿನ ಪ್ರಮಾಣದಲ್ಲಿ ದ್ರಾವಿಡ ಶೈಲಿಯಲ್ಲಿವೆ. ಇದೀಗ ಅಯೋಧ್ಯೆಯಲ್ಲಿ ನಿರ್ಮಾಣವಾಗಿರೋ ಶ್ರೀರಾಮ ಮಂದಿರವನ್ನು ಕೂಡ ನಾಗರ ಶೈಲಿಯಲ್ಲೇ ಕಟ್ಟಲಾಗಿದೆ. ಇನ್ನು ನಾಗರ ಶೈಲಿ ಅನ್ನೋದು ನಗರ ಎಂಬ ಪದದಿಂದ ಹುಟ್ಟಿಕೊಂಡಿದೆ ಎನ್ನುವ ನಂಬಿಕೆ ಇದೆ. ಇನ್ನು ದೇವಸ್ಥಾನದ ಒಳಾಂಗಣದಲ್ಲಿ ರಾಮಾಯಣವನ್ನು ತೋರಿಸುವ ವಾಸ್ತು ಇದ್ದು ಅದು ಅತ್ಯಂತ ಆಕರ್ಷಕವಾಗಿದೆ. ಪ್ರತಿಯೊಂದು ಇಟ್ಟಿಗೆಯ ಮೇಲೂ ಶ್ರೀರಾಮನ ನಾಮಸ್ಮರಣೆ ಇದೆ. ಒಳಾಂಗಣ ಮತ್ತು ಹೊರಾಂಗಣದಲ್ಲಿ ಮೂಡಿ ಬಂದಿರೋ ವಾಸ್ತುಶಿಲ್ಪ ನೋಡುಗರ ಭಕ್ತಿ ಪರವಶ ಮಾಡದೇ ಇರೋದಿಲ್ಲ. ಜೈ ಶ್ರೀರಾಮ್. ಮಂದಿರ 380 ಅಡಿ ಉದ್ದ, 250 ಅಡಿ ಅಗಲ, 161 ಅಡಿ ಎತ್ತರವಿದೆ. ಮಂದಿರ 3 ಅಂತಸ್ತಿನದ್ದಾಗಿದ್ದು ಪ್ರತಿ ಮಹಡಿ 20 ಅಡಿ ಎತ್ತರವಿದೆ. ದೇವಸ್ಥಾನದಲ್ಲಿ ಒಟ್ಟು 392 ಕಂಬಗಳಿವೆ, 44 ಬಾಗಿಲುಗಳಿವೆ. ಮುಖ್ಯ ಗರ್ಭಗೃಹದಲ್ಲಿ ಬಾಲರಾಮನ ಮೂರ್ತಿ ಪ್ರತಿಷ್ಠಾಪನೆ ಆಗಿದೆ. ನೃತ್ಯ ಮಂಟಪ, ರಂಗಮಂಟಪ ಸೇರಿದಂತೆ 5 ಮಂಟಪಗಳಿವೆ. ಪೂರ್ವದಿಂದ ಮಂದಿರ ಪ್ರವೇಶ ಸಿಂಹದ್ವಾರದಲ್ಲಿ 32 ಮೆಟ್ಟಿಲುಗಳಿವೆ. ದೇವಾಲಯದ ಕಾಂಪೌಂಡ್ನ 4 ಮೂಲೆಗಳಲ್ಲಿ 4 ಮಂದಿರಗಳಿವೆ. ಮಂದಿರದ ಕಾಂಪ್ಲೆಕ್ಸ್ನಲ್ಲಿ ಮಹರ್ಷಿ ವಾಲ್ಮೀಕಿ ವಿವಿಧ ದೇಗುಲ ಇದೆ.
ನೈಋತ್ಯ ಭಾಗದ ಕುಬೇರ ತಿಲದಲ್ಲಿ ಶಿವ ದೇವಾಲಯ ನಿರ್ಮಾಣವಾಗಿದೆ. ಸ್ವದೇಶಿ ತಂತ್ರಜ್ಞಾನವನ್ನು ಬಳಸಿ ಮಂದಿರ ನಿರ್ಮಾಣ, ಪರಿಸರ ಸ್ನೇಹಿ. ಇನ್ನು ದೇಗುಲದ ಗರ್ಭಗುಡಿಯಲ್ಲಿ ರಾಮಲಲ್ಲಾ ಮೂರ್ತಿ ಮಾತ್ರ ಪ್ರತಿಷ್ಠಾಪನೆ ಆಗಿರುತ್ತೆ. ಇದ್ಯಾಕೆ ಅಂದರೆ ಶ್ರೀರಾಮ ಜನಿಸಿದ್ದು ಅಯೋಧ್ಯೆಯಲ್ಲೇ. ಹೀಗಾಗಿ ಇಲ್ಲಿ ಬಾಲರಾಮನ ಮೂರ್ತಿಗೆ ಮಾತ್ರ ಪ್ರಾಣ ಪ್ರತಿಷ್ಠಾಪನೆ ಆಗತ್ತೆ. ಆನಂತರ ಮೊದಲನೇ ಮಹಡಿಯಲ್ಲಿ ಶ್ರೀರಾಮ, ಲಕ್ಷ್ಮಣ, ಸೀತೆ, ಭರತ, ಹನುಮಾನ್ ಸೇರಿದಂತೆ ಇಡೀ ಪರಿವಾರವೇ ಇರಲಿದೆ. ಅಯೋಧ್ಯೆಯಲ್ಲಿ ನಿರ್ಮಾಣವಾಗುತ್ತಿರುವ ಮಂದಿರ ಸಂಪೂರ್ಣ ರಾಮಭಕ್ತರ ಕನಸು ನನಸಾಗುತ್ತಿದೆ. ಇದು ಕೇವಲ ರಾಮ ಮಂದಿರವಲ್ಲ, ರಾಷ್ಟ್ರ ಮಂದಿರ. ಈ ಆಂದೋಲನದಲ್ಲಿ ಒಟ್ಟು 6 ಕೋಟಿ ಜನರು ಭಾಗವಹಿಸಿದ್ರು. ಕೇವಲ ರಾಮ ಮಂದಿರಕ್ಕಾಗಿ 11-12 ಕೋಟಿ ಜನರ ಸಮರ್ಪಣವಾಗಿರುವುದು ವಿಶೇಷ. ದೇವಾಲಯ ನಾಗರಿ ಶೈಲಿಯಲ್ಲಿ ಜಗತ್ತಿನಲ್ಲಿ ಅತಿ ದೊಡ್ಡ ಹಿಂದೂ ದೇವಸ್ಥಾನ ಅನ್ನೋ ಹೆಗ್ಗಳಿಕೆಗೆ ಅಯೋಧ್ಯೆಯ ಶ್ರೀರಾಮ ಮಂದಿರ ಭಾಜನವಾಗ್ತಿದೆ. ಪ್ರತಿನಿತ್ಯ ಲಕ್ಷಾಂತರ ಜನ ಭೇಟಿ ಕೊಟ್ಟರೂ ದರ್ಶನಕ್ಕೆ ವ್ಯವಸ್ಥೆ ಆಗುವ ರೀತಿಯಲ್ಲಿ ನಿರ್ಮಾಣ ಮಾಡಲಾಗಿದೆ. ಭಕ್ತರಿಗೆ ಯಾವುದೇ ಸಮಸ್ಯೆ ಆಗದಂತೆ, ರಾಮಲಲ್ಲನ ಕಣ್ತುಂಬಿಕೊಳ್ಳಲು ಅಡಚಣೆ ಆಗದಂತೆ ದೇಗುಲ ಕಟ್ಟಲಾಗಿದೆ. ಹಾಗೆಯೇ ಜನವರಿ 23ರಿಂದ ಶ್ರೀರಾಮ ದರ್ಶನಕ್ಕೆ ಸಾರ್ವಜನಿಕರಿಗೆ ಅವಕಾಶ ಕಲ್ಪಿಸಲಾಗ್ತಿದೆ. ಜನ ಜೈ ಶ್ರೀರಾಮ್, ಜೈ ಶ್ರೀರಾಮ್ ಅಂತ ಜಾನಕಿ ವಲ್ಲಭನ ಘೋಷಣವನ್ನ ಈಗಾಗಲೇ ಮೊಳಗಿಸ್ತಿದ್ದಾರೆ. ಕಬ್ಬಿಣವನ್ನೇ ಬಳಸದೆ ಬೃಹತ್ ರಾಮ ಮಂದಿರ ನಿರ್ಮಾಣ. ಭಾರತೀಯರಿಗೆ, ಅದರಲ್ಲೂ ಹಿಂದೂಗಳಿಗೆ ರಾಮ ಮಂದಿರ ಅನ್ನೋದು ಭಾವನಾತ್ಮಕ ವಿಚಾರ. ಕಾಶಿಯಲ್ಲಿ ವಿಶ್ವನಾಥನ ಮಂದಿರವಿದೆ, ಮಥುರಾದಲ್ಲಿ ಶ್ರೀಕೃಷ್ಣನ ದೇಗುಲ ಇದೆ. ಆದರೆ ಅಯೋಧ್ಯೆಯಲ್ಲಿ ಶ್ರೀರಾಮನ ಮಂದಿರವಿಲ್ಲ ಅನ್ನೋ ನೋವು, ಬೇಸರ ಶ್ರೀರಾಮನ ಭಕ್ತರಲ್ಲಿ 2019ರವರೆಗೂ ಇತ್ತು. ಅಂತೂ ಆ ಕಾಲ ಕೂಡಿ ಬಂದಿದೆ. ಹೆಮ್ಮೆಯ ದೇಗುಲ ತಲೆ ಎತ್ತಿ ನಿಂತಿದೆ. ಆದರೆ ಈಗಿರೋ ಕುತೂಹಲ ಅಂದರೆ ರಾಮ ಮಂದಿರವನ್ನು ಅದೆಷ್ಟು ಭದ್ರವಾಗಿ ಕಟ್ಟಿದ್ದಾರೆ, ಪ್ರಕೃತಿ ವಿಕೋಪಗಳು ಸಂಭವಿಸಿದ್ರೂ ಏನೂ ಆಗಲ್ಲ ಅಂತ ಯಾಕೆ ಹೇಳ್ತಿದ್ದಾರೆ? ಅದಷ್ಟೇ ಮಳೆ ಬರಲಿ, ಗಾಳಿ ಬೀಸಲಿ, ಗಾಳಿ ಕಂಪಿಸಲಿ, ಶ್ರೀರಾಮನ ಮಂದಿರಕ್ಕೆ ಏನೇನೂ ಆಗೋದಿಲ್ಲ. ಮುಂದಿನ 1000 ವರ್ಷಗಳ ಕಾಲ ದೇವಸ್ಥಾನದ ದುರಸ್ತಿ ಮಾಡೋ ಅಗತ್ಯವೂ ಕೂಡ. ಈ ದೇವಾಲಯ ಬರೋಬ್ಬರಿ 6.5ರಷ್ಟು ತೀವ್ರತೆಯ ಭೂಕಂಪವನ್ನು ಸುಲಭವಾಗಿ ಎದುರಿಸಬಲ್ಲದು. ಕಂಬಗಳ ಸುತ್ತಳತೆಯನ್ನು ಹೆಚ್ಚಿಸಿ ಗೋಡೆಗಳ ಮೇಲೆ ಭಾರವಾದ ಕಲ್ಲುಗಳನ್ನು ಅಳವಡಿಸಿದ್ದೇವೆ. ದೇವಾಲಯದ ಅಡಿಪಾಯವನ್ನು ಭಾರವಾದ ಕಲ್ಲುಗಳಿಂದ ಅತ್ಯಂತ ಗಟ್ಟಿಗೊಳಿಸಲಾಗಿದೆ. ಇದು ಭೂಕಂಪದ ಸಮಯದಲ್ಲಿ ದೃಢವಾಗಿ ನಿಲ್ಲುವಂತೆ ಮತ್ತು ಯಾವುದೇ ಹಾನಿ ಆಗದಂತೆ ನೋಡಿಕೊಳ್ಳುತ್ತೆ. ಇಂತಾವುದೋ ದೇವಸ್ಥಾನ ನಿರ್ಮಾಣಕ್ಕಾಗಿ ತಾಂತ್ರಿಕ ತಜ್ಞರ ನೆರವನ್ನು ಕೂಡ ಕಟ್ಟಡ ನಿರ್ಮಾಣ ಮಾಡಿದವರು ಪಡೆದಿದ್ದಾರೆ. ಅದೇ ಆಧಾರದ ಮೇಲೆ ಮಂದಿರವನ್ನ ನಿರ್ಮಾಣ ಮಾಡಿದ್ದಾರೆ. ಹೀಗಾಗಿಯೇ ಭಾರಿ ಪ್ರಮಾಣದಲ್ಲಿ ಮಳೆ ಆದರೂ ಏನೂ ಆಗಲ್ಲ, ಗಾಳಿ ಬೀಸಿದ್ರೂ ಏನೂ ಆಗಲ್ಲ.
ಭೂಮಿ ಕಂಪಿಸಿದ್ರೂ ಕೂಡ ದೇಗುಲ ಜಗ್ಗಲ್ಲ. ಅಷ್ಟೊಂದು ಚಾಣಕ್ಯವಾಗಿ ದೇವಸ್ಥಾನವನ್ನು ಗಟ್ಟಿಯಾಗಿ ನಿರ್ಮಿಸಲಾಗಿದೆ. ಇನ್ನು ಒಂದಲ್ಲ ಎರಡಲ್ಲ, 1000 ವರ್ಷದವರೆಗೂ ದೇವಸ್ಥಾನದ ದುರಸ್ತಿಯ ಅಗತ್ಯ ಇಲ್ವಂತೆ. ವಿಶೇಷ ಅಂದರೆ ದೇವಸ್ಥಾನಕ್ಕೆ ಚೂರೇ ಚೂರು ಕಬ್ಬಿಣ ಬಳಸಿಲ್ಲ ಅಂದರೆ ನಂಬಲೇಬೇಕು. ಕರ್ನಾಟಕದ ಗ್ರಾನೈಟ್ ಕಲ್ಲು ದೇವಾಲಯ ಭದ್ರ. ಪ್ರಕೃತಿ ವಿಕೋಪವನ್ನು ತಡೆಯೋ ನಿಟ್ಟಿನಲ್ಲಿ ಯಾವ್ಯಾವ ರೀತಿ ಭದ್ರತೆ ಕಲ್ಪಿಸಲು ಸಾಧ್ಯನೋ ಅದೆಲ್ಲವನ್ನ ಮಾಡಲಾಗಿದೆ. ನಾವಿಲ್ಲಿ ನಿಮಗೆ ಮತ್ತೊಂದು ಆಶ್ಚರ್ಯ ವಿಷಯ ಹೇಳಲೇಬೇಕು. ಅದೇನೆಂದರೆ ದೇವಾಲಯದ ನಿರ್ಮಾಣಕ್ಕೆ ಕಬ್ಬಿಣವನ್ನು ಬಳಸಲಾಗಿಲ್ಲ ಮತ್ತು ಅಡಿಪಾಯದಲ್ಲಿ ಕಾಂಕ್ರೀಟನ್ನು ಕೂಡ ಹಾಕಿಲ್ಲ. ಇದು ಆಶ್ಚರ್ಯ ಆದರೂ ಸತ್ಯ. ಸುಮಾರು 400 ಅಡಿ ಉದ್ದ ಮತ್ತು 300 ಅಡಿ ಅಗಲದ ಬೃಹತ್ ಭೂ ಪ್ರದೇಶದಲ್ಲಿ 14 ಮೀಟರ್ ದಪ್ಪದ ಕೃತಕ ಬಂಡೆಯನ್ನು ದಪ್ಪ ರೋಲರ್ ಕಾಂಪ್ಯಾಕ್ಟ್ ಕಾಂಕ್ರೀಟ್ ಎರಕ ಹೊಯ್ದು ಅಡಿಪಾಯ ಮಾಡಲಾಗಿದೆ. 50 ಅಡಿ ಆಳದಲ್ಲಿ ಹಲವು ಪದರಗಳಲ್ಲಿ ಬೃಹತ್ ಬಂಡೆಯನ್ನು ನಿರ್ಮಿಸಲಾಗಿದೆ. ಪ್ರತಿಯೊಂದು ರಾಜ್ಯಕ್ಕೂ ಒಂದಲ್ಲ ಒಂದು ರೀತಿಯ ಲಿಂಕ್. ಮಂದಿರ ನಿರ್ಮಾಣಕ್ಕೆ ದೇಶದ ಪ್ರತಿಯೊಂದು ರಾಜ್ಯಕ್ಕೂ ಒಂದಲ್ಲ ಒಂದು ರೀತಿಯ ಲಿಂಕ್ ಇದ್ದೇ ಇರುತ್ತೆ. ಒಂದು ರಾಜ್ಯದಿಂದ ಕಲ್ಲು ಹೋಗಿದ್ರೆ ಮತ್ತೊಂದು ರಾಜ್ಯದಿಂದ ಇನ್ನೇನೋ ವಸ್ತು ಸರಬರಾಜಾಗಿರುತ್ತೆ. ಅದೇ ರೀತಿ ರಾಮ ಮಂದಿರದ ಅಡಿಪಾಯಕ್ಕೆ ಕರ್ನಾಟಕದ ಗ್ರಾನೈಟ್ ಕಲ್ಲುಗಳನ್ನು ಬಳಸಲಾಗಿದೆ. ಅದು ನೀರಿನ ಸೋರಿಕೆಯನ್ನು ತಡೆದುಕೊಳ್ಳುವ ಸಾಮರ್ಥ್ಯ ಹೊಂದಿದೆ. ಇದಕ್ಕಾಗಿಯೇ ದೇಶದ 8 ಹೆಸರಾಂತ ತಾಂತ್ರಿಕ ಸಂಸ್ಥೆಗಳ ನೆರವನ್ನು ಕೂಡ ಪಡೆಯಲಾಗಿದೆ. ಬೃಹತ್ ಕೃತಕ ಬಂಡೆಯ ಮೇಲೆ 21 ಅಡಿ ಎತ್ತರದ ಸ್ತಂಭ ನಿರ್ಮಿಸಲಾಗಿದೆ. ಸ್ತಂಭದ ಮೇಲೆ ದೇವಾಲಯ ಆಕಾರ ಪಡೆದಿದೆ. ಅಷ್ಟೇ ಅಲ್ಲ, ರಾಮ ಮಂದಿರವನ್ನು ಪ್ರಕೃತಿ ವಿಕೋಪದಿಂದ ರಕ್ಷಿಸಲು ದೇವಾಲಯದ 3 ಕಡೆ 16 ಅಡಿ ಎತ್ತರದ ಗೋಡೆಯನ್ನು ಕೂಡ ನಿರ್ಮಿಸಲಾಗಿದೆ. ಉತ್ತರ, ದಕ್ಷಿಣ ಮತ್ತು ಪಶ್ಚಿಮ ದಿಕ್ಕುಗಳಲ್ಲಿ ಗೋಡೆಗಳನ್ನು ನಿರ್ಮಿಸಲಾಗಿದೆ. ದೇವಾಲಯದ 4 ದಿಕ್ಕುಗಳಲ್ಲಿಯೂ ಸುಮಾರು 40 ಅಡಿ ಆಳದ ತಡೆ ಗೋಡೆ ಇದಾಗಿದೆ. ಇವು ಏನು ಮಾಡುತ್ತವೆ ಅಂದರೆ ಪ್ರಕೃತಿ ವಿಕೋಪ ಉಂಟಾದ ಸಂದರ್ಭದಲ್ಲಿ ದೇವಸ್ಥಾನಕ್ಕೆ ಯಾವುದೇ ಹಾನಿ ಆಗದಂತೆ ನೋಡಿಕೊಳ್ಳುತ್ತೆ. ಉದಾಹರಣೆಗೆ ಹೇಳಬೇಕು ಅಂದರೆ ದೇವಸ್ಥಾನದ ಸಮೀಪವೇ ಇರೋ ಸರಯೂ ನದಿ ಭಾರಿ ಮಳೆಗೆ ಉಕ್ಕಿ ಬಂದರೂ ದೇವಸ್ಥಾನಕ್ಕೆ ಹಾನಿ ಆಗದಂತೆ ತಡೆಯುತ್ತವೆಯಂತೆ. ಇನ್ನು ಶ್ರೀರಾಮ ಮಂದಿರದ ವಿಶೇಷತೆ ಬಗ್ಗೆ ಎಷ್ಟು ಹೇಳಿದ್ರೂ ಮುಗಿಯೋದೇ ಇಲ್ಲ ನೋಡಿ. ಯಾಕಂದರೆ ಅಷ್ಟೊಂದು ಪ್ರೀತಿ ಮತ್ತು ಪಕ್ಕಾ ಲೆಕ್ಕಾಚಾರಗಳಿಂದ ಬಾಲರಾಮನ ದೇವಾಲಯವನ್ನು ಕಟ್ಟಲಾಗಿದೆ. ಈಗಾಗಲೇ ದೇವಸ್ಥಾನದ ಅಡಿಪಾಯವನ್ನು ಹೇಗೆ ನಿರ್ಮಿಸಲಾಗಿದೆ, ಭೂಕಂಪಕ್ಕೂ ಜಗ್ಗದೆ ದೇಗುಲ ಅದ್ಹೇಗೆ ನಿಂತಿರುತ್ತೆ ಅನ್ನೋ ಬಗ್ಗೆ ನಿಮಗೆ ಹೇಳಿದ್ದೇವೆ.